ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿಂದು ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ನಿರ್ದೇಶನಾಲಯದ ವತಿಯಿಂದ ಆಯೋಜಿಸಲಾಗಿದ್ದ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸಿದರು. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಉತ್ತಮ ಸಾಧನೆ ಮಾಡಿದ 6 ಮಂದಿಗೆ ಹಾಗೂ ಒಂದು ಸೇವಾ ಸಂಸ್ಥೆಗೆ ರಾಜ್ಯ ಮಟ್ಟದ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಜೊತೆಗೆ 10 ಮಹಿಳೆಯರಿಗೆ ಪೌಷ್ಟಿಕಾಂಶದ ಕಿಟ್ ಅನ್ನು ವಿತರಿಸಲಾಯಿತು.
ಸಹಾಯವಾಣಿ ಕೇಂದ್ರಗಳು 2007ರ ಅನ್ವಯ ಈ ದೌರ್ಜನ್ಯ ತಡೆಯೋದು ಹಲವು ಮತ್ತು ಪ್ರಶಸ್ತಿ ಪುರಸ್ಕಾರಗಳು ದೊರೆತಿವೆ. ಅವರಿಗೆ ಸಂಸ್ಥೆ ಇವರಿಗೆ ಇವರ ನಂತರ ಶ್ರೀ ಇವರಿಗೆ ಪೌಷ್ಟಿಕ ಕಿಟ್ ಅನ್ನ ಕರ್ನಾಟಕ ಸರ್ಕಾರ ನೀಡ್ತಾ ಇದೆ. ನೀವು ಸಹ ಒಂದು ಪೌಷ್ಟಿಕವಾದ ಕರ್ದಾಳವನ್ನು ಮಾಡಿ.
ಕರ್ನಾಟಕದಲ್ಲಿ
ಬಳಿಕ ಸಿದ್ದರಾಮಯ್ಯ, ಒಟ್ಟು ಹುಟ್ಟು ಸಾವು ಖಚಿತ, ಇದರ ನಡುವೆ ಸಾರ್ಥಕ ಬದುಕನ್ನು ನಡೆಸಬೇಕಿದೆ. ಪ್ರತಿಯೊಬ್ಬರೂ ವಿಶ್ವಮಾನವರಾಗಲು ಪ್ರಯತ್ನಿಸಬೇಕು. ಕಾನೂನು ಪಾಲನೆಗೆ ನ್ಯಾಯಾಲಯಗಳಿವೆ, ಆದರೆ ಗಿಂತಲೂ ದೊಡ್ಡ ನ್ಯಾಯಾಲಯ ಬೇರೊಂದಿಲ್ಲ ಎಂದರು. ರಾಜ್ಯದಲ್ಲಿ 50 ಲಕ್ಷಕ್ಕೂ ಹೆಚ್ಚಿನ ಹಿರಿಯ ನಾಗರಿಕರಿಗೆ ಮಾಸಾಶನ ನೀಡಲಾಗುತ್ತಿದೆ. ಹಿರಿಯರ ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಅನುಭವಗಳನ್ನು ಯುವ ಸಮುದಾಯ ರೂಢಿಸಿಕೊಂಡು ಬದುಕನ್ನು ಕಟ್ಟಿಕೊಳ್ಳಬೇಕು. ಹಿರಿಯರನ್ನು ಗೌರವ ಹಾಗೂ ಆರೋಗ್ಯದಿಂದ ನೋಡಿಕೊಳ್ಳಬೇಕು ಎಂದರಲ್ಲದೆ ವೃದ್ಧಾಶ್ರಮಗಳ ಸಂಖ್ಯೆ ಹೆಚ್ಚುತ್ತಿರುವುದು ಕಳವಳಕಾರಿ ಎಂದರು.
ಕೆಲಸದಲ್ಲಿ ಇರ್ತಾರೆ. ಇಲ್ಲಿ ಅಪ್ಪ ಅಮ್ಮ ಅಷ್ಟೇ ಇರ್ತಾರೆ. ಅಪ್ಪ ಇರ್ಬೋದು, ಅಮ್ಮ ಇರ್ಬೋದು, ಅಥವಾ ಇಬ್ರು ಇರ್ಬೋದು. ಪಾಪ ಅವರು ಸ್ವಂತ ಜೀವನ ಮಾಡಲಿಕ್ಕೆ ಕಷ್ಟ ಆಗ್ತದೆ. 50 ಲಕ್ಷಕ್ಕೂ ಹೆಚ್ಚು ಜನ ಹಿರಿಯ ನಾಗರಿಕರಿಗೆ ಮಾಶಾಸನ ಕೊಡ್ತಾ ಇದ್ವಿ. ಹಿರಿಯ ನಾಗರಿಕರ ಬದುಕಿದೆಯಲ್ಲ, ಬರೀ ಆದರ್ಶಗಳಾಗಬಾರ್ದು. ಅವುಗಳನ್ನ ಪಾಲನೆ ಮಾಡ್ತಕ್ಕಂಥ ಅವರ ಅನುಭವದಿಂದ ನಮ್ಮ ಬದುಕಿನಲ್ಲಿ ನಾವು ಭವಿಷ್ಯವನ್ನು ರೂಪಿಸ್ಕೊಳ್ತಕ್ಕಂಥ, ಸಮಾಜಮುಖಿಯಾಗಿ ಬಾಳ್ತಕ್ಕಂಥ, ಮನುಷ್ಯರಾಗಿ ಬಾಳ್ತಕ್ಕಂಥ ಕೆಲಸವನ್ನು ನಾವು ಮಾಡಿದಾಗ ಹಿರಿಯರಿಗೆ ನಾವು ಗೌರವ ಸಲ್ಲಿಸಿದಾಗ ಆಗ್ತದೆ.
57 ಲಕ್ಷ
ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಹಿರಿಯ ನಾಗರಿಕರಿಗೆ ಉತ್ತಮ ಆರೋಗ್ಯ ಸೇವೆಗಾಗಿ ವಿಮಾ ಯೋಜನೆ ಜಾರಿಗೊಳಿಸಲು ಕ್ರಮ ಕೈಗೊಳ್ಳಲಾಗುವುದು. ರಾಜ್ಯದಲ್ಲಿ 57,91,000 ಹಿರಿಯ ನಾಗರಿಕರಿದ್ದು, ಅವರ ಕ್ಷೇಮಾಭಿವೃದ್ಧಿಗಾಗಿ 10 ಕೋಟಿ 47 ಲಕ್ಷ ರೂಪಾಯಿಗಳ ಅನುದಾನ ನಿಗದಿಪಡಿಸಲಾಗಿದೆ ಎಂದು ತಿಳಿಸಿದರು.
ಗೌರವವನ್ನ ಸೂಚಿಸ್ತಾ ಇದ್ದೀವಿ. ಯಾಕಂತಂದ್ರೆ ತಾವು ಮಕ್ಕಳನ್ನ ಹೆತ್ತು ದೊಡ್ಡವರನ್ನ ಮಾಡಿ ನಮಗೆ ಎಲ್ಲ ಕರಿಯರ್ ಓರಿಯೆಂಟೆಡ್, ನಮಗೆ ಏನೇನು ಸಂಸ್ಕೃತಿಯನ್ನ, ಏನೇನು ವಿದ್ಯಾಭ್ಯಾಸವನ್ನ, ಕನಸನ್ನ ನಮ್ಮ ಜೀವನದಲ್ಲಿ ಬಿತ್ತರಿಸ್ಬೇಕು, ಎಲ್ಲ ನಮ್ಮನ್ನ ಪಕ್ವತೆಯನ್ನ ಮಾಡಿ ಸಮಾಜದಲ್ಲಿ ಬಿಟ್ಟಿದ್ದೀರಾ. ನಿಮ್ಮಿಂದ ನಾವು ಇಷ್ಟೊಂದು ಎತ್ತರಕ್ಕೆ ಬೆಳೆದಿದ್ದೀವಿ.